ಈಗ ನನಗೆ ಇದು ಮುಗಿಸಿ ಸರ್ವಿಸ್ ಮುಗಿಸಿ ಬಂದು ಇದನ್ನೆಲ್ಲ ನೋಡಿ ನನಗೆ ತುಂಬ ಸಂತೋಷ ಆಯ್ತೈತೆ. ನಮ್ಮ ಸುಹೇಲ್ ಕಡೆಯವರು, ಅವರ ಆತ್ಮೀಯರು, ನಮ್ಮ ಸೈಫ್ ಅವರು, ನಮ್ಮ ಐಬ್ ಅವರು, ನಮ್ಮ ಎಲ್ಲ ಪ ತಂಡದವರು, ನಮ್ಮ ಮೌಲದವರು ಮಾಡ್ತಾ ಇರೋಂಥ ಒಂದು ಇದು ನೋಡಿ ನಮಗೆ ಹುಮ್ಮಸ್ಸು. ಈ ಇವ್ರು ಮಾಡ್ತಾ ಇರೋಂಥ ಒಂದು ಇದು ನಮಗೆ ಹುಮ್ಮಸ್ಸು. ನಮ್ಮ ಗಡೀಲಿ ನಿಂತಿರೋಂಥ ಯೋಧರಿಗೆ ಇದನ್ನ ಅರ್ಪಿಸ್ತೀನಿ ನಾನು. ಇದೇ ಹುಮ್ಮಸ್ಸು ಪ್ರತಿ ಸಾರಿ ಎಲ್ಲರಿಗೂ ಇರಬೇಕು. ನಾವು ಎಲ್ಲ ಒಂದೇ ರೀತಿ ಒಂದೇ ಭಾವನೆ. ಈ ಸಂತೋಷಕ್ಕೆ ನಾನು ಏನು ಮಾತಾಡಬೇಕು ಅನ್ನೋ ಮಾತೇ ನನಗೆ ಬರ್ತಾ ಇಲ್ಲ. ತುಂಬ ಸಂತೋಷ ಆಯ್ತದೆ, ಹೆಮ್ಮೆ ಆಯ್ತೈತೆ. ಪ್ರತಿಯೊಬ್ಬ ಸೈನಿಕನಿಗೂ ಇದೇ ನೀವು ಪ್ರೋತ್ಸಾಹನ ಪ್ರತಿ ಸಾರಿ ತೋರಿಸ್ಕೊಂಡು ಬರ್ತಾ ಇದ್ರೆ ಅವರು ಗಡೀಲಿ ನಿಂತಿರೋರು ಭಾಳ ಹುಮ್ಮಸ್ಸಿಂದ ಕೆಲಸ ಮಾಡ್ತಾರೆ. ಆದ್ರೂ ಅವರು ನಿಮ್ಗಳ ಮೇಲೇನೆ ಅವರು ಇದಾಗಿದ್ದಾರೆ.
ಸರ್, ಅದ್ದೂರಿಯಾಗಿ ಸ್ವಾಗತ ಮಾಡಿದ್ದಾರೆ ನಿವೃತ್ತಿ ಹೊಂದಿದ ಬಳಿಕ.
ಹೌದೌದು, ಭಾಳ ಭಾಳ ನಮ್ ನಮಗೆ ಎಷ್ಟು ಸಂತೋಷ ಆಯ್ತೈತಿ ಅಂದರೆ ಅದು ಹೇಳೋಕ್ಕೆ ಅಸಾಧ್ಯ. ಅಷ್ಟು ಸಂತೋಷ ಆಯ್ತೈತೆ ನನಗೆ, ತುಂಬ ಸಂತೋಷ ಇದೆ, ಹೆಮ್ಮೆ ಇದೆ. ನಮ್ಮ ಸೂರ್ಯ
ಪ್ರತಿಯೊಬ್ಬ ಯೋಧರಿಗೂ ಈ ತರ
ಪ್ರತಿಯೊಬ್ಬ ಯೋಧರಿಗೂ ಇದೇ ರೀತಿ ಮಾಡ್ಕೊ ಬತ್ತು ಅಂದರೆ ಅದು ಹೇಳಕ್ಕೆ ಅಸಾಧ್ಯ. ಅಷ್ಟು ಸಂತೋಷ ಆಯ್ತದೆ ಅವ್ರಿಗೆ, ಹುಮ್ಮಸ್ಸಿರ್ತದೆ, ಹೆಮ್ಮೆ ಇರ್ತದೆ. ಈಗ ನಾವು ಹೊರಗಡೆ ಇದ್ದೀವಿ ಬಾರ್ಡ್ರಲ್ಲಿ, ಈಗ ನಮ್ಮನ್ನ ಏನು ಕಡೆಗಣಿಸ್ಬಿಟ್ಟವ್ರ, ನಾವು ಬಾರ್ಡ್ರಲ್ಲೇ ನಿಂತಿದ್ದೀವಿ ಅನ್ನೋ ಒಂದು ಮನಸ್ಸು ನಮಗಿರ್ತದೆ. ಈ ಥರ ಬಂದಾಗ ಇದು ಮಾಡಿದಾಗ ಇದನ್ನೆಲ್ಲ ಅಲ್ಲಿಗೆ ಹೋಯ್ತು ಅಂದರೆ ಅವ್ರಿಗೂ ಒಂದು ಹೆಮ್ಮೆ ಆಯ್ತದೆ, ಪ್ರೌಢ ಆಯ್ತದೆ. ಇದೇ ಒಂದು ಭಾಳ ಖುಷಿ. ಇವ್ರು ಮಾಡ್ತಾ ಇರೋಂಥದ್ದು ಎಲ್ಲ ನಮಗೊಂದು ಭಾಳ ಹೆಮ್ಮೆ ಅನಿಸ್ತದೆ. ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ಹೆಡ್ ಕಾನ್ಸ್ಟೇಬಲ್ ಆಗಿ ನಾನು ಹವಾಲ್ದಾರ್ ಆಗಿ ನಾನು ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡ್ಕೊಂಡು ಜೆ ಆ್ಯಂಡ್ ಕೆ ಒಳಗೆ ಹದಿನಾಲ್ಕು ವರ್ಷ ಸರ್ವಿಸ್ ಮಾಡಿದ್ದೀನಿ. ಜಮ್ಮು ಕಾಶ್ಮೀರ ಒಳಗೆ, ಪಂಜಾಬು, ಮಣಿಪುರು, ಪ್ರತಿ ಕಡೆನೂ ನಾನು ಎಲ್ಲ ಕಡೆನೂ ಸರ್ವಿಸ್ ಮಾಡ್ಕೊಂಡು ನಾನು ಸರ್ವಿಸ್ ಮುಗಿಸಿ ನಾನು ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ನನ್ನ ಸ್ವತಃ ಗ್ರಾಮಕ್ಕೆ, ನಾನು Mysuru ಇಗೆ ನಮ್ಮ ಊರಿಗೆ ಬರ್ತಾ ಇದ್ದೀನಿ. ಕೈಲಾಸಪುರಂ ನಮ್ಮ ಏರಿಯಾ. ಈಗ ನನಗೆ ಇದು ಮುಗಿಸಿ ಸರ್ವಿಸ್ ಮುಗಿಸಿ ಬಂದು ಇದನ್ನೆಲ್ಲ ನೋಡಿ ನನಗೆ ತುಂಬ ಸಂತೋಷ ಆಯ್ತೈತೆ. ನಮ್ಮ ಸುಹೇಲ್ ಕಡೆಯವರು, ಅವರ ಆತ್ಮೀಯರು, ನಮ್ಮ ಸೈಫ್ ಅವರು, ನಮ್ಮ ಐಬ್ ಅವರು, ನಮ್ಮ ಎಲ್ಲ ಪ ತಂಡದವರು, ನಮ್ಮ ಮೌಲದವರು ಮಾಡ್ತಾ ಇರೋಂಥ ಒಂದು ಇದು ನೋಡಿ ನಮಗೆ ಹುಮ್ಮಸ್ಸು. ಈ ಇವ್ರು ಮಾಡ್ತಾ ಇರೋಂಥ ಒಂದು ಇದು ನಮಗೆ ಹುಮ್ಮಸ್ಸು. ನಮ್ಮ ಗಡೀಲಿ ನಿಂತಿರೋಂಥ ಯೋಧರಿಗೆ ಇದನ್ನ ಅರ್ಪಿಸ್ತೀನಿ ನಾನು. ಇದೇ ಹುಮ್ಮಸ್ಸು ಪ್ರತಿ ಸಾರಿ ಎಲ್ಲರಿಗೂ ಇರಬೇಕು. ನಾವು ಎಲ್ಲ ಒಂದೇ ರೀತಿ ಒಂದೇ ಭಾವನೆ. ಈ ಸಂತೋಷಕ್ಕೆ ನಾನು ಏನು ಮಾತಾಡಬೇಕು ಅನ್ನೋ ಮಾತೇ ನನಗೆ ಬರ್ತಾ ಇಲ್ಲ. ತುಂಬ ಸಂತೋಷ ಆಯ್ತದೆ, ಹೆಮ್ಮೆ ಆಯ್ತೈತೆ. ಪ್ರತಿಯೊಬ್ಬ ಸೈನಿಕನಿಗೂ ಇದೇ ನೀವು ಪ್ರೋತ್ಸಾಹನ ಪ್ರತಿ ಸಾರಿ ತೋರಿಸ್ಕೊಂಡು ಬರ್ತಾ ಇದ್ರೆ ಅವರು ಗಡೀಲಿ ನಿಂತಿರೋರು ಭಾಳ ಹುಮ್ಮಸ್ಸಿಂದ ಕೆಲಸ ಮಾಡ್ತಾರೆ. ಆದ್ರೂ ಅವರು ನಿಮ್ಗಳ ಮೇಲೇನೆ ಅವರು ಇದಾಗಿದ್ದಾರೆ.
ಸರ್, ಅದ್ದೂರಿಯಾಗಿ ಸ್ವಾಗತ ಮಾಡಿದ್ದಾರೆ ನಿವೃತ್ತಿ ಹೊಂದಿದ ಬಳಿಕ.
ಹೌದೌದು, ಭಾಳ ಭಾಳ ನಮ್ ನಮಗೆ ಎಷ್ಟು ಸಂತೋಷ ಆಯ್ತೈತಿ ಅಂದರೆ ಅದು ಹೇಳೋಕ್ಕೆ ಅಸಾಧ್ಯ. ಅಷ್ಟು ಸಂತೋಷ ಆಯ್ತೈತೆ ನನಗೆ, ತುಂಬ ಸಂತೋಷ ಇದೆ, ಹೆಮ್ಮೆ ಇದೆ.
ನಮ್ಮ ಸೂರ್ಯ
ಪ್ರತಿಯೊಬ್ಬ ಯೋಧರಿಗೂ ಈ ತರ ಮಾಡ್ಬೇಕು.
ಯಾ- ಈ ಪ್ರತಿಯೊಬ್ಬ ಯೋಧರಿಗೂ ಇದೇ ರೀತಿ ಮಾಡ್ಕೊ ಬತ್ತು ಅಂದ್ರೆ ಅದು ಹೇಳಕ್ಕೆ ಅಸಾಧ್ಯ. ಅಷ್ಟು ಸಂತೋಷ ಆಯ್ತದೆ ಅವ್ರಿಗೆ, ಹುಮ್ಮಸ್ಸಿರ್ತದೆ, ಹೆಮ್ಮೆ ಇರ್ತದೆ. ಈಗ ನಾವು ಹೊರಗಡೆ ಇದ್ದೀವಿ ಬಾರ್ಡ್ರಲ್ಲಿ, ಈಗ ನಮ್ಮನ್ನ ಏನು ಕಡೆಗಣಿಸ್ಬಿಟ್ಟವ್ರ, ನಾವು ಬಾರ್ಡ್ರಲ್ಲೇ ನಿಂತಿದೀವ ಅನ್ನೋ ಒಂದು ಮನ್ಸು ನಮಗಿರ್ತದೆ. ಈ ತರ ಬಂದಾಗ ಇದು ಮಾಡಿದಾಗ ಇದನ್ನೆಲ್ಲ ಅಲ್ಲಿಗೆ ಹೋಯ್ತು ಅಂದ್ರೆ ಅವ್ರಿಗೂ ಒಂದು ಹೆಮ್ಮೆ ಆಯ್ತದೆ, ಪ್ರೌಢ ಆಯ್ತದೆ. ಇದೇ ಒಂದು ಬಹಳ ಖುಷಿ. ಇವ್ರು ಮಾಡ್ತಾ ಇರೋಂಥದ್ದು ಎಲ್ಲ ನಮಗೊಂದು ಬಹಳ ಹೆಮ್ಮೆ ಅನಿಸ್ತದೆ.
ನಿಮ್ಮ ಹೆಸರು ಹೇಳಿ, ಹಾಗೆ
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ.
ಡೆಸಿಗ್ನೇಷನ್.
ಹೆಡ್ ಕಾನ್ಸ್ಟೇಬಲ್ ಆಗಿ ನಾನು ಹವಾಲ್ದಾರ್ ಆಗಿ ನಾನು ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡ್ಕೊಂಡು ಜೆ ಅಂಡ್ ಕೆ ಒಳಗೆ ಹದಿನಾಲ್ಕು ವರ್ಷ ಸರ್ವಿಸ್ ಮಾಡಿದ್ದೀನಿ. ಜಮ್ಮು ಕಾಶ್ಮೀರ ಒಳಗೆ, ಪಂಜಾಬು, ಮಣಿಪುರು, ಪ್ರತಿ ಕಡೆನೂ ನಾನು ಎಲ್ಲ ಕಡೆನೂ ಸರ್ವಿಸ್ ಮಾಡ್ಕೊಂಡು ನಾನು ಸರ್ವಿಸ್ ಮುಗಿಸಿ ನಾನು ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ನನ್ನ ಸ್ವತಃ ಗ್ರಾಮಕ್ಕೆ, ನನ್ನ ಊ- Mysuru ಇಗೆ, ನಮ್ಮ ಊರಿಗೆ ಬರ್ತಾ ಇದ್ದೀನಿ. ಕೈಲಾಸಪುರಂ ನಮ್ಮ ಏರಿಯಾ.